Big boss ಮನೆಗೆ Ramachari Charu ಬಂದಿರುವುದು ನೆಕ್ಸ್ಟ್ ಲೆವೆಲ್ ಖುಷಿ ತರಿಸಿದೆ. ಯಾಕೆಂದ್ರೆ ಮನೆಗೆ ಎಂಟ್ರಿ ಕೊಡ್ತಾರೆ, ಎಲ್ರಿಗೂ ಕೂಡ ಮೋಜು ಮನೋರಂಜನೆಯನ್ನು ಕೂಡ ನೀಡ್ತಾರೆ, ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ನೋಡ್ತಾರೆ, ಜಡ್ಜ್ ಮಾಡ್ತಾರೆ. ಸೊ ಒಂದು ಕಾರ್ಯಕ್ರಮವೂ ಕೂಡ ಚೆನ್ನಾಗಿ ಬರುತ್ತದೆ. ಬಿಗ್ ಬಾಸ್ ಮನೆಗೆ Ramachari Charu ಎಂಟ್ರಿ ಕೊಡ್ತಾರೆ ಅಂತ ಯಾರು ಕೂಡ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ಸೊ ಆ ರೀತಿಯ ಒಂದು ಬದಲಾವಣೆಗಳು. Charu ಮತ್ತು Ramachari ಸೂಪರ್ ಆಗಿರುವಂಥ ಕಾಸ್ಟ್ಯೂಮ್, ಒಂದು ಟ್ರೆಡಿಷನಲ್ ಡ್ರೆಸ್ನಲ್ಲಿ ಕಂಗೊಳಿಸಿದ್ದಾರೆ. ತುಂಬ ಜನರಿಗೆ ಇಷ್ಟವಾಯಿತು Charu ಮತ್ತು Ramachari ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದು. ಇನ್ನು ಕಂಟೆಸ್ಟೆಂಟ್ಸ್ಗಳಿಗೆ ಫುಲ್ ಖುಷಿ. ಅದರಲ್ಲಿ ಒಂದು ಕ್ಲೋಸ್ ಆಗಿರುವಂಥವ್ರು ಭವ್ಯ ಮತ್ತೆ Charu ಮತ್ತೆ Ramachari. ಸೊ ಎಲ್ಲರೂ ಕೂಡ ಹಗ್ ಮಾಡ್ತಾರೆ, ಮಾತನಾಡಿಸ್ತಾರೆ, ಮತ್ತೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾರೆ. ಗೋಲ್ಡ್ ಸುರೇಶ್ ಅವರಾಗಿರ್ಬೋದು, ಹನುಮಂತ, ಗೌತಮಿ, ಆಮೇಲೆ ಶಿಶಿ ಶಾಸ್ತ್ರಿ, ಚೈತ್ರ ಕುಂದಾಪುರ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಡ್ಯಾನ್ಸ್ಗಳನ್ನು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ Charu ಮತ್ತು Ramachari. ನೀವು ಕೂಡ ನೋಡಿದ್ರೆ ಎಪಿಸೋಡ್ ಚೆನ್ನಾಗಿತ್ತು. Charu ಮತ್ತು Ramachari ಎಂಟ್ರಿ ಕೊಟ್ಟಿದ್ದು ಚೆನ್ನಾಗಿ ಅನ್ನಿಸ್ತಾ. ಧಾರಾವಾಹಿಯಲ್ಲಿತ್ತು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಋತ್ವಿಕ್ ಮತ್ತು ಮೌನ ಅವರು. ಒಂದು ಡುವಲ್ ಪಾತ್ರವನ್ನು ಮಾಡ್ತಿರುವುದು ಋತ್ವಿಕ್. ಈಗಂತೂ ಸಂಚಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ. ಸೊ ಅದರಲ್ಲದರ ನಡುವೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು ಇನ್ನಷ್ಟು ಖುಷಿ ತರಿಸಿದ. ವೀಕ್ಷಕರಂತೂ ನೋಡಿ ಎಂಜಾಯ್ ಮಾಡಿದ್ದಾರೆ.